ನಾನು ಕೈಯಲ್ಲಿ ಮುಟ್ಟೋದಿಲ್ಲ.
ಮರಗಳನ್ನು ಪುಡಿ ಮಾಡುವ ನಿನಗೆ, ಬಂಡೆಗಳನ್ನು ಅತ್ತಿತ್ತ ಓಸರಿಸಿ ದೂರಕ್ಕೆಸೆಯುವ ನಿನಗೆ ನನ್ನ ಬಾಲ ಒಂದು ದೊಡ್ಡ ಕೆಲಸವೋ ಯಾಕೆ ಲೋಕಕ್ಕೆ?
ಹ್ಮ್, ನಿನ್ನ ಬಾಲ ಅದು ದೊಡ್ಡ ಕೆಲಸ ಅಂತ ಅಲ್ಲ, ದೊಡ್ಡ ಕೆಲಸ ಮಾಡುವ ನಾನು ಈ ಸಣ್ಣ ಕೆಲಸ ಮಾಡಾರೆ ಅಂತ. ಆದ್ರೆ ಇಲ್ಲಿ ಏನಾಗಿದೆ, ನನಗೆ ವಿಘ್ನ ಬಂದಿದೆ, ನಿನಗೆ ಉಪದ್ರ ಆಗಿದೆ. ಆದ ಕಾರಣ ಈ ಹೊತ್ತಿನಲ್ಲಿ ಅನಿವಾರ್ಯ ನನಗೆ.
ಒಂದು ಕೆಲಸ ಮಾಡು, ಬಾಲ ದಾಟಿ ಹೋಗು.
ಎಂಥದ್ದು? ಏ, ಅದು ದಾಟ್ಲಿಕ್ಕಾಗೋದಿಲ್ಲ. ನಾವು ಹಾಗೆ ನಾವು ಇದ್ದದನ್ನು ತೆಗೆದೇ ಹೋಗುವವರು, ಇನ್ನೊಬ್ಬರಿಗೆ ಉಪದ್ರ ಆಗಬಾರ್ದಲ್ಲ.
ಹಾ,
ಅದಕ್ಕಾಗಿ ಕೈಯಲ್ಲಿ ಮುಟ್ಟೋದಿಲ್ಲ. ನೋಡಿ ಈ ಗದೆ, ಇದು ಅದಕ್ಕೆ ನಿನ್ನಂಥ ಹೊಲಸುಗಳನ್ನು ತೆಗೀಲಿಕ್ಕೆ.
ಓ
ನನ್ನ ಗದೆಯಲ್ಲಿ ನಿನ್ನ ಬಾಲ ಸ್ವಲ್ಪ ಆ ಕಡೆ ದೂಡಿ ಮತ್ತೆ ನಾನು ಹೋಗ್ತೇನೆ. ಪಾಪಿ ನಿನಗೆ ಅಬ್ಬ ಎಲ್ಲ ಇದು ದೂಡಿದ್ರು ಹೋಗೋದಿಲ್ಲ.
ಬಾಲ
ನಿನಗೆ ಕಲಿಸ್ತೇನೆ, ನಿನಗೆ ನಾಲ್ಕು ಪೆಟ್ಟಲ್ಲದೆ ಮದ್ದಿಲ್ಲ. ಪಾಪಿ ಮಗನೇ ನೀನು.
ರುದ್ರನಾಗಿ ಹನುಮಂತ ರುದ್ರನಾಗಿ ಹನುಮಂತ ಎದ್ದು ವಜ್ರ ಮುಷ್ಟಿಯಿಂದ ಗುದ್ದಲಗ ಭೀಮ ದರಗ ಬಿದ್ದ ಬಾಗಲೇ
ಐಕವಾದ ಕೊಬ್ಬಿನಿಂದ ನನ್ನನ್ನು ಗದಾದಂಡದಿಂದ ಅಪ್ಪಳಿಸಿದೆಯ. ನನ್ನ ಸತ್ತವೇ ನಿಮ್ಮನ್ನು.
ಅಯ್ಯೋ
ಮರುತ ಜನಕರ ಗತಿಗೆ ಪವನಜ
ಅದೇ
ಹೊಡಿಬೇಡ
ಶಿರವ ಬಾಗುತ ಅಕಟ
ಹೊಡಿಬೇಡ ಕೃಷ್ಣ
ಮೋದಿ
ಪಾಂಡವ ನೆರೆದ ಎರದಿದ ತ್ವರಗಳಿದುದೇ ಹರಿವ್ರಜ ಬಂಜರವು
ಕೃಷ್ಣ
ಕನಸಿದಾಯಿತೆ.
ಶಿವನೇ
ಮಾರುತಾತ್ಮಜ ನೆನಿಪ ಪೆಸರು ಎನಗಿಂದು ಪೂಸಿಯಾಯಿತೆ.
ಕೃಷ್ಣ.
ಚಿಂತಿಸುವಾದನನು ತೆಗೆದಪ್ಪುತ್ತಲಿಂತೆಂದ ಮರುತ ಜನಕರ ಗತಿಗೆ ಪವನಜ ಶಿರವ ಬಾಗುತ ಆ ಆ.
ಮುಷ್ಟಿಯಿಂದ ಇನ್ನೊಮ್ಮೆ ಅಪ್ಪಳಿಸ್ತೇನೆ.
ಬೇಡ, ನಿನ್ನ ಮುಷ್ಟಿ ಅಲ್ಲ ಅದು, ಅದು ಕಬ್ಬಿಣದ ತುಂಡು ನಿನ್ನ ಕೈ. ಆ ಹೊಡಿಬೇಡ, ನಿನ್ನನ್ನು ಮಂಗನೆಂದು ಗ್ರಹಿಸಿದೆ.
ಗದೆ ಗದೆ.
ಕೃಷ್ಣ, ಗೋಪಾಲ ಕೃಷ್ಣ, ನಿನ್ನನ್ನು ನಂಬಿ ನಾವು ಯಜ್ಞವನ್ನು ಸಂಕಲ್ಪಿಸಿದವರು ಪ್ರಭು. ನಮ್ಮ.